Hi friends, welcome to Vaishnavi Channel. ಇವತ್ತಿನ ಸ್ಪೆಷಲ್ ಚಿಕ್ಕು ಮಿಲ್ಕ್ ಶೇಕ್ ಅಥವಾ ಸಪೋಟ ಮಿಲ್ಕ್ ಶೇಕ್ನ ಮಾಡೋದು ಹೇಗೆ ಅಂತ ನೋಡೋಣ. ಮನೆಯಲ್ಲೇ ತುಂಬ ಈಸಿಯಾಗಿ ಮಾಡ್ಕೋಬೋದು, ಅಷ್ಟೇ ರುಚಿಯಾಗಿರುತ್ತೆ, ಹಾಗೆ ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು. ಇದಕ್ಕೆ 2 ಕಪ್ನಷ್ಟು ಸಪೋಟ ತೊಗೊಂಡಿದ್ದೀನಿ. ಸಪೋಟನ ಮೇಲ್ಗಡೆ ಸಿಪ್ಪೆ ತೆಗೆದ್ಬಿಟ್ಟು ಒಳಗಡೆ ಬೀಜ ಎಲ್ಲ ತೆಗೆದ್ಬಿಟ್ಟು ಈ ರೀತಿ ಕಟ್ ಮಾಡಿ ಇಟ್ಕೊಳ್ಳಿ. ಮೆಷರ್ ಮಾಡಿದ್ರೆ 2 ಕಪ್ನಷ್ಟಿದೆ. ಹಾಗೆ ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಿ, ಬಾದಾಮಿ, ಪಿಸ್ತಾ ಹಾಗೆ ಗೋಡಂಬಿ ಎಲ್ಲದನ್ನೂ ಈ ರೀತಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇದ್ರ ಬದಲು ಚಾಕೋ ಚಿಪ್ಸು ಅಥವಾ ಐಸ್ ಕ್ರೀಮ್ ಕೂಡ ಯೂಸ್ ಮಾಡ್ಬೋದು, ಹಾಗೆ ಪ್ಲೈನ್ ಕೂಡ ಮಾಡ್ಕೋಬೋದು. ಸಕ್ಕರೆ ಒಂದು 3 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಈ ಚಿಕ್ಕೂಸಲ್ಲೇ ಸಕ್ಕರೆ ಅಂಶ ಇರೋದ್ರಿಂದ ಸ್ವಲ್ಪ ಹಾಕೊಂಡ್ರೆ ಸಾಕು. ಹಾಗೆ 4 ಕಪ್ನಷ್ಟು ಹಾಲು, 3ರಿಂದ 4 ಕಪ್ನಷ್ಟು ತಣ್ಣಗಿರೋ ಅಂಥ ಹಾಲು, ಹಾಲನ್ನ ಕಾಯಿಸಿ ಫ್ರಿಡ್ಜ್ನಲ್ಲಿ ಇಟ್ಟಿರೋ ಅಂಥ ಹಾಲು ತಗೊಳ್ಳಿ. ಫಸ್ಟ್ ಜ್ಯೂಸರ್ಗೆ ಸಪೋಟ ಹಾಕೊಳ್ಳಿ. ಇದು 2 ಕಪ್ನಷ್ಟಿದೆ, ನೀವು 2 ಕಪ್ನಷ್ಟು ಹಾಲು ಹಾಕೊಂಡು ಕೂಡ ಮಾಡ್ಕೋಬೋದು, ಗಟ್ಟಿಯಾಗಿ ಬರುತ್ತೆ. ಸೊ ಕನ್ಸಿಸ್ಟೆನ್ಸಿ ನಿಮಗೆ ತೆಳುವಾಗಬೇಕಾ ಗಟ್ಟಿಯಾಗಬೇಕಾ ನೋಡಿಕೊಂಡು ನೀವು ಹಾಲನ್ನ ಹಾಕೊಳ್ಳಿ. ಹಾಲನ್ನ ಕಾಯಿಸಿ ತಣ್ಣಗಾಗಿರಬೇಕು. ನಾನಿಲ್ಲಿ 3 ಕಪ್ನಷ್ಟು ಹಾಲು ಹಾಕೊಂಡು ಬ್ಲೆಂಡ್ ಮಾಡ್ಕೊತಾ ಇದ್ದೀನಿ. ಸಣ್ಣದಾಗಿ ಬ್ಲೆಂಡ್ ಮಾಡಿಕೊಂಡು ಸರ್ವ್ ಮಾಡಿದ್ರೆ ಚಿಕ್ಕು ಮಿಲ್ಕ್ ಶೇಕ್ ರೆಡಿ ಆಗುತ್ತೆ. ಕನ್ಸಿಸ್ಟೆನ್ಸಿ ನೋಡಿ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಲು ಹಾಕೊಳ್ಳಿ. ಸ್ವಲ್ಪ ತಿಕ್ಕಾಗಬೇಕು ಅಂದರೆ 3 ಕಪ್ ಹಾಲು ಹಾಕೊಂಡ್ರೆ ಸಾಕು, ಅಥವಾ ಸ್ವಲ್ಪ ತೆಳ್ಳಕ್ಕಿರಬೇಕು ಅಂತ ಅಂದರೆ 4 ಕಪ್ನಷ್ಟು ಕೂಡ ಹಾಲು ಹಾಕೊಳ್ಳಿ. ಈ ನಾನು ಮಾಡಿರೋ ಕ್ವಾಂಟಿಟಿಯಲ್ಲಿ ಸುಮಾರು 4ರಿಂದ 5 ಗ್ಲಾಸಷ್ಟು ಚಿಕ್ಕು ಮಿಲ್ಕ್ ಶೇಕ್ ಆಗುತ್ತೆ. ನಾನಿಲ್ಲಿ ಡ್ರೈ ನಟ್ಸ್ ಹಾಕಿ ಸರ್ವ್ ಮಾಡ್ತಾ ಇದ್ದೀನಿ. ಮಕ್ಕಳಿದ್ರೆ ಚೋಕೋ ಚಿಪ್ಸ್ ಸಿಗುತ್ತಲ್ಲ, ಅದನ್ನು ಕೂಡ ಹಾಕಿ ಸರ್ವ್ ಮಾಡ್ಬೋದು. ಹಾಗೆ ಐಸ್ ಕ್ರೀಮ್ ಇದ್ದರೆ ಐಸ್ ಕ್ರೀಮ್ ಕೂಡ ಒಂದೊಂದು ಸ್ಕೂಪ್ ಐಸ್ ಕ್ರೀಮ್ ಹಾಕಿ ಕೂಡ ಸರ್ವ್ ಮಾಡ್ಬೋದು. ಹೊರ್ಗಡೆಯಿಂದ ನಾವು ಪ್ಯಾಕೆಟ್ ಡ್ರಿಂಕ್ಸ್ನೆಲ್ಲ ತಂದು ಸರ್ವ್ ಮಾಡೋದ್ಕಿಂತ ಮನೆಯಲ್ಲೇ ಫ್ರೆಶ್ ಫ್ರೂಟ್ಸಿಂದ ಈ ರೀತಿ ಮಿಲ್ಕ್ ಶೇಕ್ ಹಾಗೆ ಜ್ಯೂಸಸ್ನೆಲ್ಲ ಸರ್ವ್ ಮಾಡಿದ್ರೆ ಆರೋಗ್ಯಕ್ಕೆ ಕೂಡ ಒಳ್ಳೆಯದು, ಪ್ರಿಸರ್ವೇಟಿವ್ ಫ್ರೀ ಕೂಡ ಆಗಿರುತ್ತೆ. ಸೊ ಈ ಸಿಂಪಲ್ ರೆಸಿಪಿ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಈಸಿ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.